ಹೌದ್ರಿ ಅಳಿಯಂದ್ರ, ಬಂದಾಲಿಂದ ಮಾತಾಡ್ಸಕ್ ಆಗ್ಲಿಲ್ಲ. ಈ ಬಂದಾಗ ನಾನು ಗುಂಡಮ್ಮನವ್ರ ಮನೆಗೆ ಹೋಗಿದ್ದೆ. ಈಕಿಗೆ ಗೌರಿಗೆ ಆರಾಮಿರ್ಲಿಲ್ಲ, ಅಕ್ಕ ಮಾತಾಡ್ಸಕ್ ಹೋಗಿದ್ದೆ. ನಾನು ಗೌರಿನ್ ಮಾತಾಡ್ಸಿ ಬರತ್ಲೆ ನೀವು ಬಂದು ರೆಸ್ಟ್ ಮಾಡಕತ್ತೀರಿ ಅಂತಂದ್ರು ಸುಮಾ. ಅಕ್ಕ ಈ ಬಂದು ರೆಸ್ಟ್ ಮಾಡಕತ್ತೀರ ಅಂದ್ಬಿಡು, ಏನ್ ಎಬ್ಸಂದೆ ಅಂತ ಅಂದು ಸುಮ್ನೆ ಆಗ್ಬಿಟ್ಟಾರಿ. ಏನ್ರಿ, ಆರಾಮದೀರಾ? ನಿಮ್ಮ ಅಪ್ಪ ಅಮ್ಮನೂ ಆರಾಮದಾರ ಅಂದ್ರಿ.
ಹಾ ಅತ್ತೆ, ಎಲ್ರು ಆರಾಮದಾರ ನೋಡ್ರಿ.
ಹೌದ್ರಿ, ಮಾವಿನಕಾಯಿ ಚಿತ್ರಾನ್ನ ಊಟ ಮಾಡಿ ಹೆಂಗೈತೆ ಅಂತ ಹೇಳಿ, ನಮ್ಮಮ್ಮನೇ ಮಾಡಿದ್ದಾಳ್ ನೋಡ್ರಿ.
ಹೌದಾ? ತಿಂದು ಹೇಳ್ತೀನಿ ಇರು. ಅಯ್ಯ, ಮಾವಿನಕಾಯಿ ಚಿತ್ರಾನ್ನ ಇದು? ಏ, ಬೇಷಾಗೈತ್ ನೋಡು. ಈ ನಿಮ್ಮ ಅಮ್ಮನ್ ಕೂಡ ಕೇಳಿ ಕಲ್ಕ ನೀನು. ನಮ್ಮೂರಿಗೆ ಬಂದಾಗ ಮಾಡಂತಿ. ರುಚಿಯಾಗೈತ್ ನೋಡು. ಇದಕ್ಕೆ ಇನ್ನೂ ಸ್ವಲ್ಪ ಶೇಂಗದ ಚಟ್ನಿ ಆಗಿದ್ರೆ ಇನ್ನೂ ಮಸ್ತ್ ಆತಿತ್ ನೋಡು. ಆದ್ರೂನು ಇದು ರುಚಿಯಾಗೈತ್ ತಗ.
ಹೌದೇನ್ರಿ? ಆತ್ ಬಿಡ್ರಿ. ನಮ್ಮಮ್ಮ ಇನ್ನೊಂದ್ಸರಿ ಯಾವಾಗಾದ್ರೂ ಮಾಡ್ತಾರಲ್ಲ, ಅವಾಗ ನೋಡಿ ಕಲ್ಕೊಂಡ್ ಬರ್ತೀನಿ ತಗೋರಿ ನಿಮ್ಮ ಊರಿಗೆ ಬರತ್ಲೆ.
ಹ್ಮ್, ಸರಿ ಆಯ್ತು. ನೀವಿಬ್ರು ಊಟ ಮಾಡಿ ನೋಡ್ರಿ ಹೆಂಗಾಗೈತಿ ಅಂತ.
ಹಾ, ಸರಿ ರೀ. ಹೌದು ಅಮ್ಮ, ನಿಮ್ಮ ಅಳಿಯಂದ್ರು ಹೇಳಿದಾಗ ಚಿತ್ರಾನ್ನ ರುಚಿಯಾಗೈತ್ ನೋಡಮ್ಮ. ಹೌದೇನ್ ಸುಮ? ಹ್ಮ್, ಸರಿ ತಗವ, ನೀನ ಬಗ್ಸಿದ್ದೆಲ್ಲ. ಹೊಟ್ಟೆ ತುಂಬಾ ಊಟ ಮಾಡ್ಬಿಡು. ಬೇಕಾದ್ರೆ ಇನ್ನೊಂದಿನ ಯಾವತ್ತಾದ್ರೂ ಮತ್ತೆ ಬೀಗ್ರು ಅಳಿಯಂದ್ರು ಇನ್ನೊಂದ್ 4 ದಿನ ಇದ್ರ ಬೇಕಾರೆ ಇನ್ನೂ ಮಾನಿಕ ಅದಾವ, ಇನ್ನೊಂದ್ಸರಿ ಬೇಕಾದ್ರೆ ಮಾಡ್ಕೊಡ್ತೀನಿ. ಹಾ, ಸರಿ ಅಮ್ಮ.
ಹ್ಮ್, thanks ರೀ ಅತ್ತೆರ. ನಿನ್ ಮಗಳು ಸುಮಾ ನಿಮ್ ಊರಿಗ್ ಬಂದಲ್ಲಿಂದ ನಮ್ಮೂರಾಗ ರುಚಿ ರುಚಿ ಅಡಿಗೆನ ಉಂಡಿದ್ದಿಲ್ಲ ನೋಡ್ರಿ. ಇವತ್ತು ಬಂದಾಗ ನೀವು ರುಚಿ ರುಚಿ ಚಿತ್ರಾನ್ನ ಮಾಡಿಕೊಟ್ಟಿರಿ ನೋಡ್ರಿ. ನಿಮ್ ಸುಮಾ ಊರಿಗ್ ಬಂದಲ್ಲಿಂದ ನಮ್ಮ ಅಮ್ಮಗೂ ಸರಿಗ್ ಅಡ್ಗೆ ಮಾಡಕ್ ಬರಲ್ಲ ರೀ. ಅದೇ ಅನ್ನ ಸಾಂಬಾರು ಅನ್ನ ಸಾಂಬಾರು ತಿಂದು ತಿಂದು ನಾಲ್ಗೆ ಎಂಬುದು ಕೆಟ್ಟೋಗಿತ್ರಿ. ಇವತ್ತು ಹುಳಿ ಹುಳಿಗೆ ಏನೋ ಮಾವಿನಕಾಯಿ ಚಿತ್ರಾನ್ನ ಅಂತ ಮಾಡಿರಲ್ರಿ, ಚೆನ್ನಾಗೈತ್ರಿ. Thanks ರೀ ಅತ್ತೆರ.
ಅಯ್ಯೋ, ಇರ್ಲಿ ಬಿಡಪ್ಪ. ಸುಮ್ಮಾಗ ತಿನ್ನಂಗಾಗಿತ್ತಂತ ಹುಳಿ ಹುಳಿ, ಅಕ್ಕ ಹೇಳಿದ್ರು ಮಾಡ್ಕೊಟ್ಟೆ. ಇರ್ಲಿ ಬಿಡಪ್ಪ. ಊಟ ಮಾಡು, ಇನ್ನೊಂದ್ ಸ್ವಲ್ಪ ಬೇಕಾರ ಹಾಕ್ಕೊಡ್ತೀನಿ.
ಹಾ, ಸರಿ ರೀ ಅತ್ತೆ.
ಬಹಳ ದಿನ ಆಗಿತ್ತು ನೋಡ್ರಿ ಊರಿಗೆ ಬಂದು ನೀವು. ಇವತ್ತು ಬಂದಿರಿ. ಮಗಳು ಊರಿಗೆ ಬಂದ ಅಂದ್ರ 1.5 ತಿಂಗಳ ಆತಂದ್ರ ಇವತ್ತು ಬಂದಿರಿ ನೋಡು. ಎಲ್ಲರೂ ನಮ್ಮ ಓಣ್ಯಾಗ ಎಲ್ರು ನಕಲಿ ಮಾಡ್ತಿದ್ರು, ಯಾಕ ನಿಮ್ ಸುಮ್ಮನ್ ಗಂಡ ಬರೋಲ್ರಲ್ಲ ಅಂತಂದ್ ಎಲ್ಲಾರು ಕೇಳ್ತಿದ್ರು. ಇವಾಗ ಬಂದಿರಿ ನೋಡ್ರಿ ನೀವು.
ಅಯ್ಯೋ ಅತ್ತಿ, ಸುಮಗ ಗೊತ್ತೈತ್ ನೋಡ್ರಿ ನಮ್ಮ ಮನಿ ಪರಿಸ್ಥಿತಿ ಹೆಂಗೈತ್ ಅಂತಂದು. ಈ ಸುಮನು ಈ ಕಡೆ ಬಂದ್ ಕುಂತ್ಬಿಟ್ಲು. ಅಪ್ಪ ಅಮ್ಮಗೂ ಆರಾಮಿಲ್ಲ, ಒಬ್ನೇ ಹೊಲ ಎಲ್ಲ ನೋಡ್ಕೋಬೇಕಲ್ಲ, ಅದಕ್ಕ ಬಿಡುವಿರ್ಲಿಲ್ಲ ಅತ್ತೆ, ಇಲ್ಲಂದ್ರ ಆಗ್ಲೇ ಬರ್ತಿದ್ದೆ.
ಹೌದೇನಪ್ಪ, ಇವಾಗಾದ್ರೂ ಬಂದೆಲ್ಲ ಬಿಡು. ಬೇಷ ಆಯ್ತು.
ಹ್ಞೂ ರೀ ಅತ್ತೆರ. ಹೌದು, ಏನೋ ಮೊನ್ನೆ ಡಾಕ್ಟರ್ ಹತ್ರ ಸುಮ್ಮ ಕರ್ಕೊಂಡ್ ಹೋಗಿದ್ರಿ ಅಂತ, ಏನೋ ಬ್ಲಡ್ ಕಮ್ಮಿ ಐತಂತ ಹೇಳಿದ್ರಂತಲ್ಲ ಅತ್ತೆ.
ಹೌದಂತಪ್ಪ, ಏನೋ ಹತ್ತಿರ್ಬೇಕಂತ, ಅದೇನೋ 9 ಐತಂತ. ಆದ್ರೂ ಈಗ ಇನ್ನೂ 3 ತಿಂಗಳಲ್ಲ, ಇನ್ನೂ 6 ತಿಂಗಳಲ್ಲ ಡೆಲಿವರಿ ಆಗಕ್ಕ. ಅಷ್ಟೊತ್ತಿಗೆ ಹಣ್ಣು ಸೊಪ್ಪು ತಿಂದ್ರ ಕವರ್ ಆಗುತ್ತ ಅಂತಾನು ಹೇಳಿದಾರಪ್ಪ.
ಹೌದೇನತ್ತೆ? ಹ್ಞೂ ಸರಿ ಅತ್ತೆ, ಮೊನ್ನೆ ಬರೋತ್ನ್ಯಾಗ ಹಣ್ಣು ತಂದಿದ್ದೀನಿ ನೋಡತ್ತೆ. ಈಕೆ ಮರ್ತರುನು ನೀವ ನೆನಪು ಮಾಡಿ ಸ್ವಲ್ಪ ತಿನ್ನಿಸಿ.
ಹ್ಞೂ ಸರಿಪ್ಪ, ನೆನಪು ಮಾಡಿ ತಿನ್ನಿಸ್ತೀನಿ ತಗ.
ಹಾಂ ಸರಿ ಅತ್ತೆ.
ಅಮ್ಮ, ನನಗೆ ಊಟ ಮಾಡೋದು ಸಾಕವ. ನೋಡ, ನಿನಗೆ ನಿಮ್ಮ ಮನೇಲಿ ಬೇಕಾದ್ರ ಒಳಗೈತ್ ನೋಡು ಚಿತ್ರಾನ್ನ, ಹಾಕೊಂಡ್ ತಿನ್ರಿ. ನಾನು ಹೋಗಿ ನೀರು ಕುಡಿದು ಕೈ ತಕೊಂಬರ್ತೀನಿ. ಹಾ ಸರಿ ಅಮ್ಮ. ಸರಿ, ಇನ್ನೂ ಸ್ವಲ್ಪ ಚಿತ್ರಾನ್ನ ಹಾಕೊಂಬರ್ಲಾ?
ಅಯ್ಯೋ ಸಾಕ್ ಬಿಡಮ್ಮ, ಇದ ಜಗ್ಗಿ ಆಗೈತಿ, ಇಷ್ಟೇ ಸಾಕ್ ಬಿಡು.
ಹಾ ಸರಿ ರೀ.
ಹ್ಞೂ ಸರಿ ಆಯ್ತು, ಇವತ್ತು ಸಾಯಂಕಾಲ ಬಸ್ಸಿಗೆ ವಾಪಸ್ ನಾನು ಊರಿಗೆ ಹೋಗ್ತೀನಿ. ನಿನ್ನ ಆರೋಗ್ಯ ಕಡೆ ಸ್ವಲ್ಪ ಗಮನ ಕೊಟ್ಟಿರು.
ಅಯ್ಯೋ ಏನ್ರಿ, ಇವತ್ತು ಬೆಳಗ್ಗೆನ ಬಂದಿರಿ, ಅಲ್ಲೇ ಇವತ್ತ ಹೋಗ್ಬಿಡ್ತೀರ? ಇನ್ನೊಂದ್ 4 ದಿನ ಇದ್ದು ಹೋಗುವಂತ್ರಿ.
ಅಯ್ಯೋ ಇಲ್ಲ, ಇರೋಕ್ಕಾಗಲ್ಲ ಈಗ, ಹೊಲ್ದಾಗ ಭಾಳ ಕೆಲಸ ಐತಿ, ಅದ್ರಾಗೂ ಅಪ್ಪ ಅಮ್ಮಗೂ ಹುಷಾರಿಲ್ಲ. ಇಲ್ಲ ತಗ, ನಾನು ಹೋಗಿ ಬರ್ತೀನಿ. ಬೇಕಾದ್ರೆ ಇನ್ನೊಂದ್ಸರಿ ಯಾವಾಗಾದ್ರೂ ಬರ್ತೀನಿ, ಅವಾಗ ಬೇಕಾದ್ರ ಇನ್ನೊಂದ್ 4 ದಿನ ಇದ್ದು ಹೋಗ್ತೀನಿ.
ಹೌದೇನ್ರಿ? ಅತ್ತಿಗೂ ಮಾವು ಭಾಳ ಆರಾಮಿರ್ಲಿ ಏನಂಗಾರ? ಅಯ್ಯೋ ಬಂದಿರೋದ್ ಬಂದಿದ್ದೀರ ಹಂಗಾರ. ನಾಳೆ ಒಂದಿನ ಇದ್ದು ಹೋಗ್ಬಿಡ್ರಿ, ಯಾಕಂದ್ರೆ ನಾಳೆ ಅಮ್ಮಂದು ಬರ್ತಡೇ ಐತಿ. ಯಾವ ವರ್ಷನೂ ಬರ್ತಡೇ ಮಾಡಿಲ್ಲ, ಈ ವರ್ಷ ಅಮ್ಮ ಗೊತ್ತಾಗ್ಲಾರ್ದ ಸರ್ಪ್ರೈಸ್ ಆಗಿ ಕೇಕ್ ತಂದು ಕಚ್ಸ್ಬೇಕು ಅನ್ಕೊಂಡಿದ್ದೆ ನಾನು. ಇವಾಗ ನೀವು ಬಂದಿರಿ, ಪ್ಲೀಸ್ ರೀ, ನಾಳೆ ಒಂದಿನ ಇದ್ದೋಗ್ರಿ.
ಹೌದೇನು? ಹಂಗಾರೆ ನಾಳೆನ ಅತ್ತಿ ಬರ್ತಡೆ? ಹ್ಮ್ ಸರಿ ತಗ, ಹಂಗಾರ ಅಪ್ಪ ಅಮ್ಮ ಫೋನ್ ಮಾಡಿ ಹೇಳ್ತೀನಿ, ಹಿಂಗ ಹಿಂಗ ಐತಮ್ಮ, ಬೇಗ ನಾಳೆ ಒಂದಿನ ಇದ್ದು ನಾಡ್ದ ಬರ್ತೀನಿ ಅಂತ ಹೇಳ್ತೀನಿ. ಸರಿ ತಗ, ಹಂಗಾರ ಅತ್ತಿ ಬರ್ತಡೆ ಇದ್ರ ನಾಳೆ ಕೇಕ್ ತಗೊಂಬಂದು ಸರ್ಪ್ರೈಸ್ ಆಗಿ ಏನೇನೋ ಗಿಫ್ಟ್ ಕೊಟ್ಟು ಬರ್ತಡೇ ಸೆಲೆಬ್ರೇಟ್ ಮಾಡೋಣ್ರಿ.
ಹಾ thanks ರೀ, ನೀವು ನಾಳೆ ಒಂದಿನ ಇರ್ತೀನಿ ಅಂದಕ್ಕೆ. ಹ್ಞೂ ರೀ, ಅಮ್ಮ ಗೊತ್ತಾದ ಗುಂಡಮ್ಮಕ್ಕಗೂ ಹೇಳ್ತೀನಿ, ಸರ್ಪ್ರೈಸ್ ಆಗಿ ಬರ್ತಡೇ ಸೆಲೆಬ್ರೇಟ್ ಮಾಡೋಣ್ರಿ.
ಹಾ ಸರಿ.
ಸರಿ ಫ್ರೆಂಡ್ಸ್, ನಾಳೆ ನಮ್ಮ ಅಮ್ಮಂದು ಬರ್ತಡೇ ಐತಿ. ಇನ್ನು ಬರ್ತಡೇಗೆ ಬಲೂನ್ಸ್ ಎಲ್ಲ ತಂದು ಮಾಡಬೇಕು ಅನ್ಕೊಂಡಿದೀವಿ ಈ ವರ್ಷ. ಇನ್ನು ಏನು ತಂದಿಲ್ಲ, ಇವತ್ತು ತರಕ್ ಹೋಗ್ಬೇಕು. ಅದಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀವಿ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ನೀಡಿ. ಹಂಗೆ ನೀವೇನಾದ್ರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.